ನಮ್ಮ ನಾಡಿನ ಹಿರಿಯ ಮುತ್ಸದ್ದಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ನಿನ್ನೆ ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ, ದೇಶದ ವಿದೇಶಾಂಗ ಸಚಿವರಾಗಿ ಹಲವಾರು ಹುದ್ದೆಗಳಲ್ಲಿ, ವಿಧಾನಸಭೆಯ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಯಾಗಿ, ಹೀಗೆ ಬಹುಶಃ ಇವರಷ್ಟು ಸ್ಥಾನಗಳಲ್ಲಿ ಸೇವೆ ಸಲ್ಲಿಸ್ತಾ ಸಲ್ಲಿಸ ಸಲ್ಲಿಸಿರುವಂಥ ನಾಯಕರು ತುಂಬ ಅಪರೂಪ ಅಂತ ಹೇಳ ಅಂದ್ಕೋಬೋದು. ಅಂಥ ಒಬ್ಬ ಹಿರಿಯ ಚೇತನವನ್ನು ನಾವಿವತ್ತು ಕಳ್ಕೊಂಡಿದ್ದೇವೆ. ಅವರ ಅಗಲಿಕೆಗೆ ನಮ್ಮ ವಿಶ್ವಪಥ ವಾಹಿನಿ ಕೂಡ ನಮ್ಮ ಹೃದಯ ತುಂಬಿದ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತೆ. ಈ ದಿನ ಮಂಡ್ಯದಲ್ಲಿ ಅವರ ಹುಟ್ಟೂರಲ್ಲಿ ಅಂತ್ಯ ಸಂಸ್ಕಾರ ನೆರವೇರುತ್ತೆ, ನೆರವೇರಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಯಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ವಹಿಸ್ಕೊಂಡಿದ್ದಾರೆ. ಅವರು ನಿನ್ನೆ ಪತ್ರಿಕೆಯ ಜೊತೆ ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು, ಒಂದು ಸಂಸ್ಕಾರವನ್ನು ನಾವು ಹೇಗೆ ಮಾಡ್ತೀವಿ ಅಂತೇಳಿ. ಅದರಲ್ಲಿ ಈ ಒಂದು ಅಗ್ನಿಸ್ಪರ್ಶ ಮಾಡೋ ಸಂದರ್ಭದಲ್ಲಿ ಅವರ ಚಿತೆಯಲ್ಲಿ ಸುಮಾರು ಒಂದು ಟನ್ ಅಷ್ಟು ಶ್ರೀಗಂಧವನ್ನು ಬಳಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ವಿಚಾರವನ್ನು ಕೇಳಿದ ನಂತರ ನನಗೆ ಆಲೋಚನೆ ಶುರು ಆಗ್ತಾ ಗೊತ್ತು. ಏಕೆಂತಂದರೆ ನಾನು ಹಲವಾರು ವರ್ಷಗಳಿಂದ ಶ್ರೀಗಂಧದ ಮರವನ್ನು ಬೆಳೆಸಬೇಕು ಅನ್ನುವಂಥ, ಏಕೆಂದರೆ ಕನ್ನ ಕನ್ನ ಕನ್ನಡಕ್ಕೆ, ಕನ್ನಡ ನಾಡಿಗೆ ಒಂದು ದೊಡ್ಡ ಹೆಮ್ಮೆಯ ಸಂಗತಿಗಳಲ್ಲಿ ಎರಡು, ಒಂದು ಕನ್ನಡ ನಾಡನ್ನು ಒಂದು ಚಿನ್ನದ ನಾಡು, ಗಂಧದ ಬೀಡು ಅಂತೇಳಿ ವರ್ಣಿಸ್ತಾ ಇದ್ರು. ಇವತ್ತು ಚಿನ್ನವೂ ಕಣ್ಮರೆಯಾಗಿದೆ, ಶ್ರೀಗಂಧ ಕಣ್ಮರೆಯಾಗಿ ಅದನ್ನು ಪುನಶ್ಚೇತನ ಮಾಡುವ ಅನೇಕ ಪ್ರಯತ್ನಗಳು ಆಗ್ತಾ ಇದ್ದಾವೆ. ರೈತರು ಕೂಡ ಬೆಳೀತಾ ಇದ್ದಾರೆ. ಶ್ರೀಗಂಧಕ್ಕೆ ತುಂಬ ಬೆಲೆ ಇದೆ ಇವತ್ತು. ಕರ್ನಾಟಕ ಸರ್ಕಾರ ಒಂದು ಕೆ ಜಿಗೆ ರೈತರಿಂದ ಖರೀದಿ ಮಾಡಲಿಕ್ಕೆ ಏಳು ಸಾವಿರ ರೂಪಾಯಿನ ಹನ್ನೆರಡು ಸಾರಿ ಹನ್ನೆರಡು ಸಾವಿರ ರೂಪಾಯಿನ ನಿಗದಿ ಮಾಡಿದ್ದಾರೆ. ರೈತರು ಆದರೆ ಸರ್ಕಾರಿ ಸಂಸ್ಥೆಗಳು ರೈತರಿಗೆ ಏಳು ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡ್ತಿದ್ದಾರೆ. ನಮ್ಮ ಹ್ಯಾಂಡಿಕ್ರಾಫ್ಟ್ ನಿಗಮದವರು ಶ್ರೀಗಂಧನ ಇವತ್ತು ಸಾಧಾರಣ ಗುಣಮಟ್ಟದ ಶ್ರೀಗಂಧವನ್ನು ಮೂವತ್ತೈದು ಸಾವಿರ ರೂಪಾಯಿಗೆ ಕೆ ಜಿ, ಒಂದು ಕೆ ಜಿಗೆ ಮಾರಾಟ ಮಾಡ್ತಿದ್ದಾರೆ.
ನಮ್ಮ ಶ್ರೀ ನಮ್ಮ ಎಸ್ ಎಂ ಕೃಷ್ಣ ಅವರ ಸಂಸ್ಕಾರಕ್ಕೆ ಬಳಕೆ ಮಾಡುವಂಥ ಶ್ರೀಗಂಧವನ್ನು ಇವತ್ತು ಮೈಸೂರಿನ ಗಂಧದ ಕೋಟೆಯಿಂದ ಖರೀದಿ ಮಾಡಲಾಗಿದೆ ಅಂಥೇಳಿ ನನಗೆ ಮಾಹಿತಿ ಬಂದಿದೆ. ಅವರು ಅದಕ್ಕೆ ಎಂಬತ್ತ ಏಳು ಲಕ್ಷ ರೂಪಾಯಿ ನಿಗದಿ ಮಾಡಿದ್ರು, ಬೆಲೆಯನ್ನು ನಿಗದಿ ಮಾಡಿದರು. ಕರ್ನಾಟಕ ಸರ್ಕಾರ ಆ ಹಣವನ್ನು ತಗೋಬಾರ್ದು ಅಂಥೇಳಿ ಇನ್ನೊಂದು ಆದೇಶ ಮಾಡಿದ್ದಾರೆ ಅಂಥೇಳಿ ತಿಳಿದಿದ್ದೇನೆ. ಇವತ್ತು ಮುಕ್ತ ಮಾರುಕಟ್ಟೆಯಲ್ಲಿ ಮೂವತ್ತೈದು ಸಾವಿರ ರೂಪಾಯಿ ಅವರು ಹ್ಯಾಂಡಿಕ್ರಾಫ್ಟರ್ ಮಾಡುವಂಥ, ಕನಿಷ್ಠ ನಾವು ಹದಿನೈದು ಸಾವಿರ ರೂಪಾಯಿ ಒಂದು ಕೆ ಜಿಗಿಂತಂದರೂ ಕೂಡ ಕನಿಷ್ಠ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಗುತ್ತೆ ಒಂದು ಟನ್ ಶ್ರೀಗಂಧಕ್ಕೆ. ಇವತ್ತು ಹ್ಯಾ ನಮ್ಮ ಗಂಧದ ಕೋಟೆಯವರು ನಿಗದಿ ಮಾಡಿರುವಂಥದ್ದು ಎಂಬತ್ತ ಏಳು ಲಕ್ಷ ರೂಪಾಯಿ. ಇಷ್ಟು ದೊಡ್ಡ ಮೊತ್ತದ ಬೆಲೆ ಬಾಳುವಂಥ ಅಮೂಲ್ಯವಾದಂಥ ಶ್ರೀಗಂಧವನ್ನು ಆ ಪ್ರಮಾಣದಲ್ಲಿ ಬಳಕೆ ಮಾಡುವಂಥದ್ದು ಒಳ್ಳೆಯದಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಶ್ರೀಗಂಧ ಹಿಂದೆ ಅದರ ಮೌಲ್ಯ ಗೊತ್ತಿಲ್ಲದಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಒಲೆ ಅಡುಗೆ ಮಾಡೋಕ್ಕೂ ಬಳಸಿದ್ದಾರೆ, ನಮ್ಮ ರೈತರು ಬಳಸಿದ್ದಾರೆ. ಚಿತೆಗೂ ಕೂಡ ಸಂಪೂರ್ಣ ಶ್ರೀಗಂಧದಲ್ಲೂ ಕೂಡ ಹಾಕಿ ಶ್ರೀ ಚಿತೆಗೂ ಕೂಡ ಬಳಕೆ ಮಾಡಿದ್ದಾರೆ, ನೀರನ್ನು ಕಾಯಿಸ್ಲಿಕ್ಕೂ ಕೂಡ ಬಳಕೆ ಮಾಡಿದ್ದಾರೆ. ಅದು ಅವತ್ತು ಅವರಿಗೆ ಅದರ ಮೌಲ್ಯ ಗೊತ್ತಿರಲಿಲ್ಲ. ಇವತ್ತು ಶ್ರೀಗಂಧ ಈ ನಾಡಿನ ಅತ್ಯಮೂಲ್ಯವಾದಂಥ ಒಂದು ಸಂಪತ್ತು. ಈ ರೀತಿ ಒಂದು ಶವ ಸಂಸ್ಕಾರಕ್ಕೆ ಬಳಕೆ ಮಾಡುವಂಥದ್ದು ಒಳ್ಳೆಯದಲ್ಲ ಅನ್ನುವಂಥದ್ದು ನನ್ನ ಭಾವನೆಯಾಗಿದೆ. ಅದು ಬೇಕಿದ್ರೆ ಸಾಂಕೇತಿಕವಾಗಿ ಒಂದು ಕೆ ಜಿ ಎರಡು ಕೆ ಜಿ ಶ್ರೀಗಂಧವನ್ನು ಬಳಕೆ ಮಾಡಲಿ, ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಖಂಡಿತ ಬಳಕೆ ಮಾಡಬಾರ್ದು. ನಿಜವಾಗೂ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅವರ ಗೌರವ, ಅವ್ರಿಗೇನು ಒಂದು ಭಾವನೆ ಇಟ್ಕೊಂಡಿದ್ದಾರೆ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ, ಆ ಆ ಬಗ್ಗೆ ನನಗೂ ಕೂಡ ಗೌರವ ಇದೆ. ಆದರೆ ನಿಜವಾಗೂ ಅವರಿಗೆ ಈ ಥರದ ಒಂದು ಶ್ರದ್ಧಾಂಜಲಿನ ಸಲ್ಲಿಸಬೇಕು ಅಂತಂದರೆ ಅವರು ಶ್ರೀಗಂಧ ಎಸ್ ಎಂ ಕೃಷ್ಣ ಅವ್ರ ಹೆಸರಲ್ಲಿ ಬೇಕಾದ್ರೆ ಅರಣ್ಯ ಇಲಾಖೆಯವರು ಒಂದು ಸಾವಿರ ಎಕರೆ ಶ್ರೀಗಂಧವನ್ನು ಬೆಳೆಸಲಿ, ಬೆಳೆಸಲಿಕ್ಕೆ ಆರಂಭ ಮಾಡಲಿ. ಇದೇ ಹಣವನ್ನು ಬಳಕೆ ಮಾಡಿಕೊಂಡು ಅದಕ್ಕೆ ಬೇಕಾದ್ರೆ ಶ್ರೀಕಂಠ ನಮ್ಮ ಎಸ್ ಎಂ ಕೃಷ್ಣ ಅವರ ಚಂದನವನ ಅಂತ ಬೇಕಾದ್ರೆ ಹೆಸರಿಡಲಿ. ದಯಮಾಡಿ ಈ ಒಂದು ನನ್ನ ಕೋರಿಕೆಯನ್ನು ನಾನು ಅತ್ಯಂತ ಗೌರವದಿಂದ ಎಸ್ ಎಂ ಕೃಷ್ಣ ಅವರ ಹೆಸರಿನ ಅವ್ರ ಬಗೆಗಿನ ಗೌರವದಿಂದ ಕೂಡ ಹೇಳ್ತಾ ಇರುವಂಥ ಮಾತಿದು. ಮುಖ್ಯಮಂತ್ರಿಯವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಯವರು ಈ ಬಗ್ಗೆ ತಮ್ಮ ನಿರ್ಧಾರದ ಬಗ್ಗೆ ಮರು ಆಲೋಚನೆ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.